Sanathana Dharma ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಶನಿದೇವರ ಅದ್ಭುತವಾದಂತಹ ಬದಲಾವಣೆ ಬರುವ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾರ್ಚಿಗೆ ಆಗುವಂತಹ ಈ ಶನಿ ಬದಲಾವಣೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ನಾವು ಯಾವ ರೀತಿಯಾಗಿ ತಯಾರಿರಬೇಕು, ಯಾವ ಯಂತ್ರಗಳ ಧಾರಣೆಯನ್ನು ಮಾಡಬೇಕು, ಯಾವ ಉಂಗುರವನ್ನು ಧಾರಣೆ ಮಾಡಿಕೊಳ್ಬೇಕು, ಯಾವ ರೀತಿಯಾದಂತಹ ವಸ್ತ್ರಗಳ ಸಂಹಿತೆಯನ್ನು ಹೊಂದಿರಬೇಕು, ಶನಿ ಬದಲಾವಣೆಗಿಂತ ಮುಂಚೆ ನಾವು ಯಾವ ಕರ್ಮವನ್ನು ಮಾಡಬೇಕು, ಶನಿ ಬದಲಾವಣೆಯ ನಂತರದಲ್ಲಿ ಯಾವ ಕರ್ಮಗಳನ್ನು ನಮ್ಮ ಕಡೆಯಿಂದ ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಈ ಎಲ್ಲ ವಿಶ್ಲೇಷಣೆಗಳನ್ನು ಒಳಗೊಂಡಂತಹ ಈ ವಿಶಿಷ್ಟವಾದಂತಹ ಸಂಚಿಕೆಯನ್ನು ನೀವು ನೋಡ್ತಾ ಇದ್ದೀರಿ. Sanathana Dharma ತಪ್ಪದೆ ವೀಕ್ಷಿಸಿ ಪ್ರತಿದಿನ ನಿಮ್ಮ ಮನೆಯ ಬಾಗಿಲಲ್ಲಿ ನಿಮ್ಮ Zee News ಕನ್ನಡದೊಳಗೆ. ಬರ್ರಿ, ಹಾಗಿದ್ರೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ ಪಂಚಾಂಗ ಶ್ರವಣದ ಮೂಲಕವಾಗಿ. ಕ್ರೋಧಿನಾಮ ಸಂವತ್ಸರ, ವಸಂತ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷದಲ್ಲಿ ನಾವು ಇವತ್ತಿನ ದಿವಸ ಇದ್ದೇವೆ. ಸಪ್ತಮಿ ತಿಥಿ, ಶುಕ್ರವಾರ, ಜ್ಯೇಷ್ಠ ನಕ್ಷತ್ರವನ್ನು ನೋಡ್ತಾ ಇದ್ದೇವೆ. ಸಿದ್ಧಿಯೋಗ ವಿಷ್ಟಿಕರಣವನ್ನು ನಾವು ಕಾಣ್ತಾ ಇದ್ದೇವೆ. ಸೂರ್ಯೋದಯ ಬೆಳಗ್ಗೆ ಆರು ಮೂವತ್ತೈದಕ್ಕೆ ಆಗಿದೆ. ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಆಗ್ತಾ ಇದೆ. ರಾಹುಕಾಲ ಬೆಳಗ್ಗೆ ಹನ್ನೊಂದುವರೆಯಿಂದ ಹನ್ನೆರಡು ಮೂವತ್ನಾಲ್ಕರವರೆಗೂ ಇದೆ. ಯಮಗಂಟ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಆರು ನಿಮಿಷದವರೆಗೂ ಕೂಡ ಇದೆ. ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಗುರುಗಳೇ, ನಮಗೆ ಒಂದು ಒಳ್ಳೆಯ ಟೈಮನ್ನು ಹೇಳ್ರಿ. ಅಲ್ಲಿ ನಾವು ಗಾಡಿ ತಗೊಳ್ತಿರ್ಬೋದು ಅಥವಾ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ಬೋದು, ನಮ್ಮ ಚೌಕಟ್ಟು ಪೂಜಾ ಇರ್ಬೋದು ಅಥವಾ ಮನೆಗೆ ಒಂದೇನೋ ಹೊಸ ವಸ್ತುಗಳನ್ನು ತರುವಂಥದ್ದಿರ್ಬೋದು. ಸೊ ಅದಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ಒಂದು ಶುಭ ಮುಹೂರ್ತವನ್ನು ಹೇಳ್ರಿ ಅಂತಂತಂದರೆ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆವರೆಗೂ ಕೂಡ ಬಹಳ ಸುಂದರವಾಗಿರ್ತಕ್ಕಂಥ ಮುಹೂರ್ತ ಇದೆ. ಎಲ್ಲ ಶುಭ ಕಾರ್ಯಗಳಿಗೆ, ಎಲ್ಲ ರಾಶಿಗಳವರಿಗೆ ಇದು ಅನುಕೂಲವಾಗ್ತದೆ. ಶನೇ ದಿನಮಣೆ ಸೂನು ಅನೇಕ ಗುಣಸನ್ಮಣೆ ಅರಿಷ್ಟಂ ಹರಮೇಭಿಷ್ಟಂ ಕುರುಮಾ ಕುರು ಸಂಕಟಂ. ಇದು ಶನಿದೇವರ ಮತ್ತೊಂದು ಸ್ತೋತ್ರ. ಶನಿದೇವರ ಪ್ರೀತ್ಯಾಸ್ಪದವಾಗಿ ಮಾಡಿದಂತಹ ಈ ಸ್ತೋತ್ರದೊಳಗೆ ಪ್ರಾರ್ಥನೆ ಏನು ಅಂತಂದರೆ ಶನೇ ದಿನಮಣೆ ಸೂನು. ಇಲ್ಲಿಯೂ ಕೂಡ ಶನಿದೇವರಿಗೆ ದಿನಮಣೆ ಅಂದರೆ ಸೂರ್ಯನಿಗೆ ಹೋಲಿಸ್ತಾ ಇದ್ದಾರೆ. ಆ ಸೂರ್ಯನ ಮಗನಾಗಿರ್ತಕ್ಕಂತಹ ಶನಿದೇವರು ನಮಗೆ ಅನುಗ್ರಹವನ್ನು ಮಾಡಲಿ, ಶನೇ ದಿನಮಣೆ ಸೂನು.
ಅನೇಕ ಗುಣಸನ್ಮಣೆ. ಸೊ ಬರೇ ಸೂರ್ಯನ ಪುತ್ರನಾಗಿ ನೀನಿಲ್ಲ, ಕಿಂತು ಗುಣಸನ್ಮಣೆ, ಗುಣಗಳಿಂದ ಕೂಡಿದವನಾಗಿದ್ದೀಯಾ, ಗುಣಗಳಿಂದ ಕೂಡಿಕೊಂಡು ನಮಗೆ ಅನುಗ್ರಹವನ್ನು ಮಾಡ್ತಾ ಇದ್ದೀಯಾ. ಕುರುಮಾ ಕುರು ಸಂಕಟಂ. ಕುರು ಕುರು ಅಂದರೆ ಮಾಡು. ಏನು ಮಾಡು ಅಂತಂತಂದರೆ ನಮಗೆ ಸಂಕಟವನ್ನು ಮಾಡಬೇಡ, ಆದರೆ ನಮಗೆ ಸಂಕಟ ಮಾಡುವವರಿಗೆ ಸಂಕಟ ಮಾಡು ಅಂತ. ಸೊ ಶನಿದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋದೇನು ಅಂತಂದ್ರೆ ನಮ್ಮ ಗ್ರಹಗತಿಗಳ ನೆಟ್ಟಿಗಿರಲಿ ಅಂತ. ಯಾಕೆ? ನಿನ್ನ ಪ್ರಭಾವ, ನಿನ್ನ ದೃಷ್ಟಿಯಿಂದ ಎಂತೆಂತಹ ಬದಲಾವಣೆಗಳಾಗಿ ಹೋಗ್ಯಾವ ಮಾರಾಯ ಅಂತಂತಂದ್ರೆ ವಿಚಾರಣೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ರಾವಣ ತನ್ನ ಸಿಂಹಾಸನವನ್ನು ಕಳ್ಕೊಂಡಿದ್ದು ನಿನ್ನ ದೃಷ್ಟಿ ಬಿದ್ದ ಮೇಲೆ, ಗಣಪತಿ ತನ್ನ ತಲೆಯನ್ನು ಕಳ್ಕೊಂಡಿದ್ದು ನಿನ್ನ ದೃಷ್ಟಿ ಬಿದ್ದ ಮೇಲೆ, ಪಾಂಡವರ ವನವಾಸ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿಯ ಶನಿಯೊಳಗೇನೆ ಕಳೆದು ಹೋಯಿತು. ಹೀಗೆ ದೊಡ್ಡ ದೊಡ್ಡ ರಾಜ್ಯಭಾರಗಳಿಂದ ಹಿಡಿದುಕೊಂಡು, ದೊಡ್ಡ ದೊಡ್ಡ ಮಂತ್ರಿಗಳ ಸ್ಥಾನಪಲ್ಲಟದಿಂದ ಹಿಡಿದುಕೊಂಡು, ಭಾರತದ ಆಗು ಹೋಗುಗಳಿಂದ ಹಿಡಿದುಕೊಂಡು ಪ್ರತಿಯೊಬ್ಬ ಮನುಷ್ಯನ ಜೀವನದ ಆಗು ಹೋಗುಗಳವರೆಗೆ ನಿನ್ನ ಪಾತ್ರ ವಿಭಿನ್ನ, ವಿಸ್ಮಯ ಮತ್ತು ವಿಚಿತ್ರ. ಭಗವಾನ್ ಶ್ರೀರಾಮನನ್ನ ಕಾಡಿಗೆ ಕಳಿಸ್ತಿರ್ಬೇಕಾದ್ರೆ ಆ ಒಂದು ಪ್ರಭಾವ ಯಾರದ್ದಿತ್ತು ಅಂತಂತಂದ್ರೆ ಶನಿದೇವರ ಸಾಡೆ ಸಾತಿಯ ಪ್ರಭಾವ. ಕೃಷ್ಣ ತನ್ನ ಅವತಾರವನ್ನು ಮುಗಿಸ್ಲಿಕ್ಕೆ ಕಾರಣ ಒಂದು ಲೋಹ, ಆ ಲೋಹಕ್ಕೆ ಅಭಿಮಾನಿ ಶನಿದೇವರು. ಎಷ್ಟು ವಿಚಿತ್ರ ನೋಡ್ರಿ. ಈ ಎಲ್ಲ ಪ್ರಸಂಗವನ್ನ ಹೆಣೆದು ಹಾಕಿದಾಗ, ಒಂದು ಕಡೆಗೆ ಸೇರಿಸಿದಾಗ, ಅಪಮೃತ್ಯು ಬಂದರೆ ಶನಿದೇವರ ಸಮಯದಲ್ಲೇ ಬರ್ತದೆ, ಆರೋಗ್ಯ ಬಂದರೆ ಅವನ ಸಮಯದಲ್ಲೇ ಬರ್ತದೆ, ಬಹಳಷ್ಟು ಸಂಪತ್ತು ಬಂದರೆ ಅವನ ಅನುಗ್ರಹದಿಂದಲೇ ಬರ್ತದೆ. ಪ್ರತಿ ಬಾರಿಯೂ ಕೂಡ ಮೂರು ಮೂರು ಸೆಟ್ ಆಫ್ ತ್ರೀ ಅಂತ ನಾವು ಹೇಳ್ತೇವೆ. ಸೊ ಮೂರು ಮೂರು ರಾಶಿಗಳಂತೆ ಬೇರೆ ಬೇರೆ ಪಾದಗಳಿಂದ ಆ ಭಗವಂತ ಎಂಟ್ರಿಯನ್ನು ಕೊಡ್ತಾನೆ. ಅವನ ಪ್ರವೇಶ ಹೇಗಿರ್ತದೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಲೋಹಪಾದ, ಸುವರ್ಣಪಾದ, ರಜತ ಪಾದ, ಹೀಗೆ ಬೇರೆ ಬೇರೆ ಪಾದಗಳ ಮುಖಾಂತರವಾಗಿ ಅವನು ರಾಶಿ ಪ್ರವೇಶವನ್ನು ಮಾಡ್ತಾನೆ. ಎಷ್ಟೋ ಬಾರಿ ಶನಿದೇವರ ಪ್ರೀತ್ಯಾಸ್ಪದವಾಗಿ ಏನು ಮಾಡಬೇಕು ಅಂತ ಅನ್ನೋದು ಗೊತ್ತಾಗೋದಿಲ್ಲ. ಆದರೆ ಶನಿದೇವರ ಪ್ರೀತ್ಯಾಸ್ಪದವಾಗಿ ಬರುವ ಇಪ್ಪತ್ತೊಂಬತ್ತನೇ ತಾರೀಕಿಗೆ ತಪ್ಪದೆ ಪೂಜೆ ಪುನಸ್ಕಾರಗಳನ್ನು ತಪ್ಪದೆ ಎಲ್ಲರೂ ಮಾಡಿ. ಶನಿದೇವರಿಗೆ ಪ್ರೀತ್ಯಾಸ್ಪದವಾಗಿ ಬರುವ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶನಿ ಬದಲಾವಣೆಯ ಸಮಯದಲ್ಲೇನೆ ಯಜ್ಞ ಶಾಂತ್ಯಾದಿ ಕರ್ಮಗಳು ಕೂಡ ನಡೆಯುವಂಥದ್ದು. ಸಾಯಂಕಾಲ ಹೆಚ್ಚು ಕಡಿಮೆ ಆರು ಗಂಟೆ ಮೂವತ್ತೆರಡು ನಿಮಿಷದಿಂದ ಪ್ರಾರಂಭವಾಗುವಂತಹ ಈ ಸಮಯ ಹನ್ನೆರಡು ಗಂಟೆವರೆಗೂ ಕೂಡ ಇರ್ತದೆ. ಈ ಒಂದು ಸಂದರ್ಭದಲ್ಲೇನೆ ಶನಿದೇವರ ಪೂಜೆ ಪುನಸ್ಕಾರ ಯಜ್ಞ ಹೋಮ ಬೆಳಗ್ಗಿಂದ ಹಿಡ್ಕೊಂಡು ನಾವು ಉಪವಾಸದಿಂದ ಇದ್ದು ಶನಿದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ನಿರಂತರವಾಗಿ ನೀಲಾಂಜನ ಸಮಾಭಾಸಂ ಈ ಮಂತ್ರದ ಜಪವನ್ನು ಮಾಡಿ, ಯಂತ್ರಗಳ ಅಭಿಮಂತ್ರಣೆಯನ್ನು ಮಾಡಿ, ನಾವು ಧಾರಣ ಮಾಡಿಕೊಳ್ಳುವಂತಹ ಏನು ಉಂಗುರಗಳಿವೆ, ಆಭರಣಗಳಿವೆ, ಆ ಆಭರಣಗಳಿಗೆ ಒಂದು ವಿಶೇಷವಾದಂಥ ಅರ್ಚನೆ ಪೂಜೆಯನ್ನು ಮಾಡಿ, ಶ್ರೀ ಕ್ಷೇತ್ರದಲ್ಲಿ ಸ್ಥಿತನಾದಂತಹ ಯಾವುದಾ ಕ್ಷೇತ್ರ ಅಂತಂತಂದರೆ ಹುಬ್ಬಳ್ಳಿಯ ಪರಿವಾರ ಶನೇಶ್ವರ ದೇವರ ಕ್ಷೇತ್ರದಲ್ಲಿ ಸ್ಥಿತನಾಗಿರ್ತಕ್ಕಂತಹ ಶನಿದೇವರಿಗೆ ಪೂಜಾ ಅಭಿಷೇಕಗಳನ್ನು ಮಾಡಿ, ತಮಿಳುನಾಡಲ್ಲಿ ದೊಡ್ಡದಾದಂತಹ ಒಂದು ಕ್ಷೇತ್ರ ತಿರುನಲ್ಲಾರ್ ಅಂತ ಹೇಳ್ತೇವೆ. ತಿರುನಲ್ಲಾರ್ ಶನಿದೇವರ ದೇವಸ್ಥಾನ ಬಹಳ ಪ್ರಸಿದ್ಧವಾಗಿರ್ತಕ್ಕಂತಹ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಪೂಜೆಗೊಂಡಂತಹ ಉತ್ಸವ ಮೂರ್ತಿಗೆ ನಿಮ್ಮ ಸ್ವಹಸ್ತದಿಂದ ಎಣ್ಣೆಯ ಅಭಿಷೇಕವನ್ನು ಮಾಡುವಂತಹ ಒಂದು ಅವಕಾಶ ಕರ್ನಾಟಕದ ಎಲ್ಲ ಜನರಿಗೂ ಕೂಡ ಬರುವ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹುಬ್ಬಳ್ಳಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ಈ ಒಂದು ಕಾರ್ಯಕ್ರಮದೊಳಗೆ ಶನಿದೇವರಿಗೆ ವಿಶೇಷವಾಗಿ ತೈಲಾಭಿಷೇಕವೂ ಕೂಡ ನಡೀತದೆ. ಆ ತೈಲಾಭಿಷೇಕ ಎಂಥದ್ದು ಅಂತಂದರೆ, ನಾನು ನಿಮಗೆ ಈ ಹಿಂದೆ ಎಪಿಸೋಡ್ನಲ್ಲಿ ಹೇಳಿದ್ದೆ, ಏನು ಅಂತಂದ್ರೆ ಶನಿದೇವರಿಗೆ ಯಾಕೆ ಎಣ್ಣೆ ಬಹಳ ಪ್ರೀತಿ, ಯಾಕೆ ಅಂತಂದರೆ ಅದು ಸಾಕ್ಷಾತ್ತಾಗಿ ಭಗವಂತನಿಂದ ಸೃಷ್ಟಿಯಾದದ್ದು. ಅವರ ತಾಯಿ ಭಗವದ್ ಆರಾಧನೆಯನ್ನು ಮಾಡಿ ಈ ಶಕ್ತಿಯನ್ನು ಅವರಿಗೆ ಅನುಗ್ರಹಿಸಿದ್ದು. ಹೀಗಾಗಿ ಶಕ್ತಿಯ ಮೂಲ ಸ್ಥಾನವಾಗಿರ್ತಕ್ಕಂತಹ ಭಗವಂತ, ಆ ಭಗವಂತನ ರೋಮದಿಂದ ಹುಟ್ಟಿದಂತಹ ಎಳ್ಳು, ಆ ಎಳ್ಳಿನಿಂದ ಬರ್ತಕ್ಕಂತಹ ಎಣ್ಣೆ, ಆ ಆ ಎಳ್ಳಿನಿಂದ ಆಗತಕ್ಕಂತಹ ದೀಪ, ಇದೆಲ್ಲವೂ ಕೂಡ ಶನಿದೇವರಿಗೆ ಬಹಳ ಪ್ರಾಮುಖ್ಯತೆ. ಯಾಕೆ ಅಂತಂತಂದರೆ ಭಗವಂತನಿಗೆ ಪ್ರೀತ್ಯಾಸ್ಪದವಾದದ್ದು. ನಮಗೆ ಶಕ್ತಿ ಕೇಂದ್ರ ಅಂತ ಯಾವತ್ತಿದ್ರೂ ಜೀವನದೊಳಗೆ ಒಂದಿರಬೇಕು. ಸೊ ನಮ್ಮ ರಾಶಿ ನಕ್ಷತ್ರ ಜಾತಕಾನುಸಾರವಾಗಿ ಶಕ್ತಿ ಕೇಂದ್ರಗಳು ಯಾವುದು ಅಂತಂತಂದ್ರೆ, ಒಂದು ಶನಿಯ ಸಂಚಾರ, ಮತ್ತೊಂದು ಗುರುವಿನ ಸಂಚಾರ. ಗುರುಬಲ ಇದೆಯೋ ಇಲ್ಲೋ ಅಂತೇಳಿ ಪ್ರತಿ ವರ್ಷ ಎಲ್ಲರೂ ನೋಡ್ತಾರೆ. ಒಂದು ಮದುವೆ, ಒಂದು ಮುಂಜುವೆ, ಅಥವಾ ಏನೋ ಶುಭ ಕಾರ್ಯಗಳು, ಒಂದು ಗೃಹ ಪ್ರವೇಶ, ಇದೆಲ್ಲ ಮಾಡ್ತಿರ್ಬೇಕಾದ್ರೆ ಗುರುಬಲ ಇದೆಯೋ ಇಲ್ಲೋ. ಯಾಕೆ ಗುರುವಿನ ಬಲ ಇತ್ತು ಅಂತಂತಂದರೆ ಮನುಷ್ಯ ಜೀವನದೊಳಗೆ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲ ಅಂತಂದ್ರೆ ಸಾಧ್ಯ ಆಗೋದೇ ಇಲ್ಲ, ಬಹಳ ಕಷ್ಟ, ಬಹಳ ಕಷ್ಟ. ಅದಕ್ಕೆ ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರಗಳು ಓದಿದರೇನು ವ್ಯರ್ಥವಾಯಿತು ಭಕುತಿ, ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕುತಿ. ಅದಕ್ಕೆ ಪುರಂದರದಾಸರು ಬಹಳ ಸುಂದರವಾಗಿ ಹೇಳ್ತಾರೆ, ಏನು ಅಂತಂದ್ರೆ ಗುರುವಿನ ಗುಲಾಮನಾಗುವ ತನಕ ಮುಕ್ತಿ ಅಂತನ್ನುವುದು ಸಿಗೋದಿಲ್ಲ. ಹೀಗಾಗಿ ಗುರುವಿನ ಸಂಚಾರ ಬಹಳ ಮುಖ್ಯವಾಗ್ತಿರ್ತದೆ. ಅದಕ್ಕೆ ಶನಿದೇವರಿಗೂ ಗುರು ಅಂತ ಕರೀತಾರೆ. ಜಯರಾಜ, ಶನಿರಾಜ, ಮಹಾರಾಜ, ಶುಭಗನ ಯೋಗ ತೇಜ, ಗುರುವೇ ಶನಿರಾಜ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಶನಿ ಗುರುವಾಗಿ ಇದ್ದುಕೊಂಡಾಗ ಅವನ ಜೀವನದೊಳಗೆ, ಯಾವ ವ್ಯಕ್ತಿಯ ಜೀವನದೊಳಗೆ ಶನಿದೇವರು ಗುರುವಾಗಿರ್ತಾರೆ ಅವರಲ್ಲಿ ಬೃಹದಾಕಾರದಲ್ಲಿ ಬದಲಾವಣೆ ಆಗ್ತದೆ. ಸೊ ಮತ್ತಿದು ಶತಸಿದ್ಧ. ಇದನ್ನು ನಾ ಏನು ನಾನು ನಿಮಗೆ ಇವತ್ತಿನ ದಿವಸ ಏನು ಹೇಳಿಕತ್ತೇನೆ, ಇದು ಯಾವುದು ಮಾರ್ಕೆಟಿಂಗ್ ಪರ್ಪಸ್ ಅಲ್ಲ, ಇದು ಶತಸಿದ್ಧ. ಯಾಕೆ ಅಂತಂತಂದರೆ ಸನಾತನವಾಗಿ ಶನಿದೇವರ ಪೂಜೆಯನ್ನು, ಗುರುವಿನ ಪೂಜೆಯನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ನಾನು ಆಗಲೇ ನಿಮಗೆ ದೃಷ್ಟಾಂತವನ್ನು ಕೊಟ್ಟೆ. ಏನು? ಪಾಂಡವರ ದೃಷ್ಟಾಂತ ಕೊಟ್ಟೆ, ರಾಮಾಯಣದ ರಾಮನ ದೃಷ್ಟಾಂತ ಕೊಟ್ಟೆ, ಕೃಷ್ಣಾವತಾರದ ಕೃಷ್ಣನ ದೃಷ್ಟಾಂತ ಕೊಟ್ಟೆ, ಮಹಾಭಾರತ ಯುದ್ಧದ ಸನ್ನಿವೇಶದ ದೃಷ್ಟಾಂತ ಕೊಟ್ಟೆ. ಸೊ ಈ ಎಲ್ಲ ದೃಷ್ಟಾಂತಗಳನ್ನು ನಾವು ಮನದಟ್ಟು ಮಾಡಿಕೊಂಡಾಗ ನಮಗೆ ಗೊತ್ತಾಗೋದೇನು ಅಂತಂದ್ರೆ ಶನಿದೇವರ ಒಂದು ವಿಶೇಷವಾದಂತಹ ಸಂಚಾರದ ರೀತಿ. ಅದಕ್ಕೆ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾದದ್ದು ಏನು ಅಂತಂತಂದ್ರೆ ಆ ಶನಿ ಪರಮಾತ್ಮನ ಸೇವೆ, ಪೂಜೆ, ಅನುಷ್ಠಾನಗಳನ್ನು ತಪ್ಪದೆ ಈ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವು ಮಾಡಬೇಕು. ಅವನ ಪ್ರೀತ್ಯಾಸ್ಪದವಾಗಿ ಯಂತ್ರವನ್ನು ಧಾರಣ ಮಾಡಿಕೊಳ್ಬೇಕು ಮತ್ತು ವಿಶೇಷವಾಗಿ ಉಂಗುರವನ್ನು, ಆಭರಣವನ್ನು, ಆಭರಣ ಪ್ರಿಯ ಶನಿದೇವನು. ಸೊ ಹೀಗಾಗಿ ಆ ಆಭರಣವನ್ನು ನಾವು ವಿಶೇಷವಾಗಿ ಧಾರಣ ಮಾಡಿಕೊಳ್ಬೇಕು. ಬರ್ರಿ, ಹಾಗಿದ್ರೆ ಈ ಸನಾತನ ಧರ್ಮದಲ್ಲಿ ಇವತ್ತಿನ ವಿಶೇಷತೆ ಏನು ಅಂತಂದ್ರೆ ಶನಿದೇವರ ಸ್ಥಾನ ಪಲ್ಲಟ. ಯಾವಾಗ? ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು. ಪೂಜೆ ಪುನಸ್ಕಾರಗಳು ಏನು ಮಾಡಬೇಕು ಅಂತಂದರೆ ಯಜ್ಞ ಆಚರಣೆ ನಡೀತಾ ಇದೆ. ಎಲ್ಲಿ? ಹುಬ್ಬಳ್ಳಿಯ ಪರಿವಾರ ಶನೇಶ್ವರ ದೇವಸ್ಥಾನದಲ್ಲಿ. ಸೊ ನಿಮ್ಮ ಭಾಗ್ಯ ಏನು ಅಂತಂತಂದರೆ ನಿಮಗೆ ಆ ಸನ್ನಿಧಾನದಲ್ಲಿ ಪೂಜೆ ಮಾಡಿದಂತಹ ಯಂತ್ರಗಳನ್ನು ಮತ್ತು ವಿಶೇಷವಾಗಿ ಶನಿದೇವರಿಗೆ ಸಮರ್ಪಿಸಿದಂತಹ ಎಣ್ಣೆ ಮತ್ತು ಉಂಗುರವನ್ನು ವಿಶೇಷವಾಗಿ ನೀಡ್ತಾ ಇದ್ದೇವೆ. ಸೊ ಅವಶ್ಯವಾಗಿ ನೀವು ಈ ಸೇವೆಯಲ್ಲಿ ಪಾಲ್ಗೊಳ್ಳಬಹುದು. ಆ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು, ಸನ್ನಿಧಿಯ ದರ್ಶನವನ್ನು ಮಾಡಿಕೊಂಡು ನೀವು ಪುನೀತರಾಗಬಹುದು. ಎಷ್ಟೋ ಜನ ನನಗೆ ಪ್ರಶ್ನೆಯನ್ನು ನೀವು ಕೇಳಿದ್ದೀರಿ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳ್ತಾ, ಸಾಡೆ ಸಾತಿ ಅಂದರೆ ಏನು ಗುರುಗಳೇ? ಇದು ಬಹಳ ದೊಡ್ಡ ಪ್ರಶ್ನೆ. ಏನು ಸಾಡೆ ಸಾತಿ ಅಂದ್ರೆ ಏನು? ಸಾಡೆ ಸಾತಿ ಕಾಟ, ಶನಿದೇವರ ಕಾಟ ಅಂತ ಹೇಳ್ತಾರೆ, ಏನಿದು ಅಂತ ಎಷ್ಟೋ ಜನ ಕೇಳ್ತಾರೆ. ಸಾಡೆ ಸಾತ್ ಅಂತಂತಂದ್ರೆ ಏಳೂವರೆ ವರ್ಷ. ಇದನ್ನ ಫಸ್ಟ್ ದಯವಿಟ್ಟು ಅರ್ಥ ಮಾಡ್ಕೊಂಡ್ಬಿಡ್ರಿ. ಸಾಡೆ ಸಾತ್ ಅಂತಂತಂದ್ರೆ ಏಳೂವರೆ ವರ್ಷ. ಸೊ ಶನಿದೇವರ ಸಂಚಾರ ಏನಿದೆ ಒಂದು ರಾಶಿಯಲ್ಲಿ ಹೆಚ್ಚು ಕಡಿಮೆ ನಮಗೆ ಹನ್ನೆರಡೂವರೆ ವರ್ಷದಿಂದ ಹದಿನೈದು ವರ್ಷ, ಅಂದ್ರೆ ಹನ್ನೆರಡೂವರೆ ವರ್ಷದಿಂದ ಹದಿನೈದು ವರ್ಷ ನಮಗೆ ಶನಿಯ ಸಂಚಾರ ನೋಡಲಿಕ್ಕೆ ಸಿಗ್ತದೆ. ಹಂಗಿದ್ರೆ ಎಷ್ಟಾತು? ಒಂದು ನೂರು ವರ್ಷ ನಾವು ಆಯುಷ್ಯವನ್ನು ಇಟ್ಕೊಂಡ್ವಿ ಅಂತಂತಂದ್ರೆ ಹನ್ನೆರಡೂವರೆ ವರ್ಷದಂಗೆ ಮೂವತ್ತು ವರ್ಷಕ್ಕೆ ಒಂದು ಸತ ಅವ ಬರ್ತಾನ ಅಂತ ಅನ್ಕೊಂಡ್ರೆ, ಅಂದ್ರೆ ಅಷ್ಟಮ ಶನಿ, ಪಂಚಮ ಶನಿ, ಸಾಡೇ ಸಾತಿ, ಏಳೂವರೆ ವರ್ಷ ಇದು, ಎರಡೂವರೆ ವರ್ಷ ಮತ್ತು ಎರಡೂವರೆ ವರ್ಷ, ಇದನ್ನ ಹೆಚ್ಚು ಕಡಿಮೆ ಹನ್ನೆರಡೂವರೆ ವರ್ಷ ಮತ್ತು ಏಕಾದಶ ಶನಿ, ಸೊ ಇದೆಲ್ಲ ಸೇರಿಸಿದ್ರೆ ಹದಿನೈದು ವರ್ಷ ಆಗ್ತದೆ. ಸೊ ಮೂವತ್ತು ವರ್ಷದ ತಾನು ಸಂಚಾರದೊಳಗೆ ಕಂಪ್ಲೀಟ್ ಮಾಡುವಂಥ ತಾನು ಸೈಕಲ್ದೊಳಗೆ ಶನಿದೇವರು ನಮ್ಮ ರಾಶಿಗೆ ಹೆಚ್ಚು ಕಡಿಮೆ ಹದಿನೈದು ವರ್ಷ ತಾನು ಆಳ್ತಾನೆ. ಸೊ ಹಾಗಿದ್ರೆ ನಮ್ಮ ಜೀವನದೊಳಗೆ ಎಷ್ಟು ಸ್ಪ್ಯಾನ್ ಬಂದ ಅಂತಂದ್ರೆ ಮೋರ್ ದೆನ್ ಫಿಫ್ಟಿ ಇಯರ್ಸ್ ಶನಿದೇವರ ಆಳ್ವಿಕೆಯಲ್ಲೇ ನಾವು ಇರ್ತೇವೆ. ದಯವಿಟ್ಟು ಅರ್ಥ ಮಾಡ್ಕೊಂಡ್ಬಿಡ್ರಿ. ಎಷ್ಟು? ಐವತ್ತು ವರ್ಷದಕ್ಕಿಂತ ಹೆಚ್ಚಿನ ಸಮಯದೊಳಗೆ ನಾವು ಶನಿದೇವರ ಆಳ್ವಿಕೆಯಲ್ಲೇ ಇರ್ತೇವೆ ಪ್ರತಿಯೊಬ್ಬ ರಾಶಿಯವರು. ಹಾಗಾಗೇನೆ ಶನಿದೇವರು ಅಂತಂದು ಕೂಡಲೇನ ಎಲ್ಲಿಲ್ಲದಂತಹ ಭಯ, ಎಲ್ಲಿಲ್ಲದಂತಹ ಭಕ್ತಿ, ಆ ಶನಿದೇವರನ್ನ ಗುರು ಅಂತ ಹೇಳುವಂಥದ್ದು. ಸೊ ಇದೆಲ್ಲವನ್ನ ಗಮನಿಸೋದು ಯಾಕೆ ನಾವು ಜಗತ್ತಿನೊಳಗ ಅಂತಂದ್ರೆ ಶನಿದೇವ ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಹೋಗ್ತೇವೆ, ಶನಿದೇವರ ತೊಂದರೆ ಪರಿಹಾರವಾಗಲಿ ಅಂತೇಳಿ ಹನುಮಂತ ದೇವರ ದೇವಸ್ಥಾನಕ್ಕೆ ಹೋಗ್ತೇವೆ. ಸೊ ಅಲ್ಲಿ ಹೋಗಿ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸ್ತೇವೆ. ಯಾಕ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಶನಿದೇವರ ಸಂಚಾರ ಪ್ರತಿಯೊಬ್ಬ ಮನುಷ್ಯನ ಜೀವನದೊಳಗೆ ಮೋರ್ ದೆನ್ ಫಿಫ್ಟಿ ಇಯರ್ಸ್, ಐವತ್ತು ವರ್ಷದಕ್ಕಿಂತ ಹೆಚ್ಚಿಗೆ ಪ್ರಮಾಣದೊಳಗೆ ಶನಿದೇವರು ನಮ್ಮನ್ನ ಆಳ್ತಾರೆ. ಸೊ ದಶಾಭುಕ್ತಿ ಇದನ್ನೆಲ್ಲ ಹಿಡಿದು ಬಿಟ್ವಿ ಅಂತಂದ್ರೆ ಇನ್ನೂ ಜಾಸ್ತಿನೇ ಆಗ್ತದೆ. ಆದರೆ ಶನಿದೇವರ ಆಳ್ವಿಕೆ ಅಂತ ಹೇಳಿ ಬಂದಾಗ ಗೋಚಾರ ರೀತ್ಯ ನಮ್ಮ ರಾಶಿಗೆ ಐವತ್ತು ವರ್ಷದಕ್ಕಿಂತ ಜಾಸ್ತಿ. ಹೀಗಾಗಿ ಸಾಡೆ ಸಾತಿಯ ಸಂದರ್ಭ ಬಹಳ ಕ್ಲಿಷ್ಟಕರವಾದಂತಹ ಸಂದರ್ಭ. ಡೈರೆಕ್ಟಾಗಿ ಶನಿದೇವರ ಒಂದು ಅನುಗ್ರಹಕ್ಕೆ ಪಾತ್ರ ಆಗಿರ್ತೇವೆ ನಾವು. ಹೀಗಾಗಿ ಉದಯೋ ಬ್ರಹ್ಮಸ್ವರೂಪೋಯಂ ಮಧ್ಯಾಹ್ನೇಸು ಮಹೇಶ್ವರಃ ಅಸ್ತಮಾನೇ ಸ್ವಯಂ ವಿಷ್ಣು ತ್ರೈಮೂರ್ತಿ ದಿವಾಕರಃ ಅಂಥೇಳಿ ಸೂರ್ಯನನ್ನು ಕುರಿತು ಈ ಒಂದು ಸ್ತೋತ್ರವನ್ನು ನಾವು ನೋಡ್ತೇವೆ. ಅದೇ ರೀತಿಯಾಗಿ ಶನಿದೇವರು ಕೂಡ ಉದಯೋ ಬ್ರಹ್ಮಸ್ವರೂಪೋಯಂ ಮಧ್ಯಾಹ್ನೇಶು ಮಹೇಶ್ವರಃ ಅಸ್ತಮಾನೇ ಸ್ವಯಂ ವಿಷ್ಣು ತ್ರೈಮೂರ್ತಿ ಶನೈಶ್ಚರಃ ಅಂಥೇಳಿ ಏಳೂವರೆ ವರ್ಷದ ಒಂದು ಏನು ಪಿರಿಯಡ್ ಇರ್ತದ, ಸಾಡೆ ಸಾತದ ಪಿರಿಯಡ್ ಇರ್ತದಲ್ಲ, ಸೊ ಈ ಪಿರಿಯಡ್ದೊಳಗೆ ಫಸ್ಟ್ ಎರಡೂವರೆ ವರ್ಷ ಅವನು ಬಹಳ ಶಾಂತನಾಗಿರ್ತಾನಂತೆ. ಉದಯಿಸುತ್ತಿರುವಂತಹ ಸೂರ್ಯ ಯಾವ ರೀತಿಯಾಗಿ ಕಾಣ್ತದೆ, ನೋಡಲಿಕ್ಕೆ ಸಾಧ್ಯವಾಗ್ತದೆ, ಆ ರೀತಿಯಾಗಿ ಕಷ್ಟಗಳು ಅಂತಂದರೆ ಹೇಳ್ಕೊಳ್ಳುವಷ್ಟು ಏನಿರೋದಿಲ್ಲ, ಆದರೆ ಕಷ್ಟಗಳು ಮಾತ್ರ ಇರ್ತದೆ. ಅವನ ಪ್ರವೇಶಕ್ಕೆ ಪ್ರವೇಶ ಆಗ್ತಾ ಇದ್ದಾನೆ ಅಂತನ್ನುವಂತಹ ಒಂದು ಅನುಭವ ಏನಿದೆ ಅದು ನಮಗೆ ಆಗ್ತದೆ. ಸೊ ಇದು ಫಸ್ಟ್ ಎರಡೂವರೆ ವರ್ಷಕ್ಕಿರುವಂತಹ ಪೀರಿಯಡ್. ನೆಕ್ಸ್ಟ್ ಎರಡೂವರೆ ವರ್ಷ, ಮಧ್ಯದ ಎರಡೂವರೆ ವರ್ಷ ಏನಿದೆ ಅದು ಮಧ್ಯಾಹ್ನೇಶು ಮಹೇಶ್ವರಃ. ಮಧ್ಯಾಹ್ನ ಸಮಯದಲ್ಲಿ ಯಾವ ರೀತಿಯಾಗಿ ಪ್ರಜ್ವಲಿಸುವಂತಹ ಸೂರ್ಯ ಇರ್ತದೆ ಆಕಾಶದೊಳಗೆ, ಯಾರೂ ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅಂತಹ ಪ್ರಜ್ವಲಿಸುವಂತಹ ಸೂರ್ಯನಂತೆ ಶನಿದೇವರು ನಮಗೆ ಗೋಚಾರವಾಗ್ತಾರೆ. ಅಂದ್ರೇನು? ಕಷ್ಟಗಳು ಬಹಳ, ವಿಘ್ನಗಳು ಬಹಳ, ಸಂಕಟಗಳು ಬಹಳ, ಅನ್ಕೊಂಡಿದ್ದ ಕೆಲಸಗಳಲ್ಲಿ ವಿಳಂಬ ಬಹಳ, ಅನಿಸ್ಕೊಳ್ಳೋದು ಬಹಳ, ಅಪವಾದಗಳು ಬಹಳ. ಸೊ ಹೀಗೆ ಬಹಳ ಕಷ್ಟಕರವಾದಂತಹ ಪರಿಸ್ಥಿತಿಗಳು ಈ ಮಧ್ಯದ ಎರಡೂವರೆ ವರ್ಷದಲ್ಲಿ ಇರ್ತದೆ. ಕಡೆ ಎರಡೂವರೆ ವರ್ಷ ಹೆಂಗ ಅಂತಂತಂದ್ರೆ ಅಸ್ತಮಾನೆ ಸ್ವಯಂ ವಿಷ್ಣು. ವಿಷ್ಣು ಏನ್ ಮಾಡ್ತಾನೆ? ಸ್ಥಿತಿಯನ್ನ ಕಾಯ್ತಾನೆ. ಅದೇ ರೀತಿಯಾಗಿ ಶನಿದೇವರು ಕಡೇ ಎರಡೂವರೆ ವರ್ಷದ ಸ್ಪ್ಯಾನ್ದೊಳಗ ಏನೇನು ತೆಗೆದುಕೊಂಡಿರ್ತಾರಲ್ಲ, ಬಂದ ಕೂಡಲೇ ಒಂಚೂರು ಕಷ್ಟ ಕೊಟ್ಟಿರ್ತಾರೆ, ಮಧ್ಯಾಹ್ನದ ಸಮಯದೊಳಗ ಮಹೇಶ್ವರರಾಗಿ ಪ್ರಖರವಾಗಿ ಕಷ್ಟ ಕೊಟ್ಟಿರ್ತಾರೆ. ಸೊ ಅದು ಎರಡನ್ನೂ ಕೂಡ ಕ್ಲೋಸ್ ಮಾಡಿ ಕಡೇ ಎರಡೂವರೆ ವರ್ಷದ ಮಟ್ಟದೊಳಗ ನಮಗೇನು ಮಾಡ್ತಾನೆ ಭಗವಂತ ಅಂತಂತಂದ್ರೆ ವಿಶೇಷವಾಗಿ ಸ್ಥಿತಿಯನ್ನು ಮಾಡ್ತಾನೆ. ಅಂದ್ರೆ ಮೊದ್ಲೇಕ ನಾವು ಯಾವ ಸ್ಥಿತಿ ಒಳಗಿದ್ವೋ ಅದಕ್ಕಿಂತ ಒಂದು ಸ್ವಲ್ಪ ಒಳ್ಳೆಯ ಪರಿಸ್ಥಿತಿಗಳನ್ನು ನಮಗೆ ತಂದು ನಿರ್ಮಾಣ ಮಾಡಿ ಕೊಡ್ತಾನೆ. ಸೊ ಅದಕ್ಕೆ ಇದೆಲ್ಲವನ್ನ ನಾವು ಗಮನಿಸಿದಾಗ ಆ ಶನಿದೇವರ ಪ್ರಭಾವ ಯಾವ ರೀತಿಯಾಗಿ ಅಂತನ್ನೋದು ನಮ್ಮ ಕಣ್ಣಿಗೆ ಗೋಚಾರವಾಗ್ತದೆ. ನಾವಿದನ್ನು ಅರ್ಥ ಮಾಡ್ಕೊಳ್ಬೇಕು. ಬಹಳ ಸುಂದರವಾಗಿರ್ತಕ್ಕಂತಹ ವ್ಯಾಖ್ಯಾನ. ಸೊ ಅದಕ್ಕೆ ಸಾಡೆ ಸಾತ್ ಅಂತ ಹೇಳಿ ಪ್ರಶ್ನೆ ಮಾಡಿಕೊಂಡಾಗ ಏಳೂವರೆ ವರ್ಷ, ಏಳೂವರೆ ವರ್ಷದೊಳಗ ಶನಿದೇವರ ಪ್ರಭಾವ ಹೇಗೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಶನಿದೇವರ ಪ್ರಭಾವ ಈ ರೀತಿಯಾಗಿ ಎರಡೂವರೆ ವರ್ಷಕ್ಕೊಮ್ಮೆ, ಎರಡೂವರೆ ವರ್ಷಕ್ಕೊಮ್ಮೆ, ಎರಡೂವರೆ ವರ್ಷಕ್ಕೊಮ್ಮೆ ಬದಲಾವಣೆಯನ್ನು ತಂದುಕೊಡುವಂತಹ ಪ್ರಭಾವ. ಸೊ ಇಂತಹ ಪ್ರಭಾವದಿಂದ ನಾವು ಮುಕ್ತರಾಗಬೇಕು ಅಂತ ಅಂದ್ಕೊಂಡಾಗ ನಮಗಿರುವಂತಹ ಮಾರ್ಗ ಉಪಾಯಗಳಲ್ಲಿ ಶನಿಶಾಂತಿ ಒಂದು. ಸೊ ಶನಿಶಾಂತಿ ಏನಾಗ್ತದ್ರಿ ಅಂತಂತಂದ್ರೆ ಶನಿಶಾಂತಿ ಹೋಮವಾಗ್ತದೆ. ಸೊ ಶನಿಶಾಂತಿ ಯಜ್ಞಾಚರಣೆ ಆಗ್ತದೆ ಮತ್ತು ಒಂದು ಯಂತ್ರವನ್ನು ತಮಗೆ ನೀಡಲಾಗ್ತದೆ. ಅಂಗುಷ್ಟದಿಂದ ಶನಿದೇವರಿಗೆ ಒಂದು ಅಭಿಷೇಕವಾಗ್ತದೆ. ಸೊ ನೀವು ಆ ಶನಿದೇವರಿಗೆ ತೈಲಾಭಿಷೇಕವನ್ನು ಮಾಡಬಹುದು ಹಾಗೂ ಒಂದು ಶನಿದೇವರ ಆಭರಣವನ್ನು ನಿಮಗೆ ವಿಶೇಷವಾಗಿ ನೀಡಲಾಗ್ತದೆ. ಸೊ ಇದನ್ನು ಧಾರಣ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು, ವಿಘ್ನಗಳು, ಸಂಕಟಗಳು ವಿಶೇಷವಾಗಿ ಪರಿಹಾರವಾಗ್ತದೆ. ಎಲ್ಲರಿಗಿಂತ ಮುಖ್ಯವಾಗಿ ಈ ಸ್ಥಾನಗಳಲ್ಲಿ, ಯಾವ ಸ್ಥಾನಗಳಲ್ಲಿ? ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ಧನ, ಆಯುಷ್ಯ ಮತ್ತು ಆರೋಗ್ಯ, ಈ ಎಲ್ಲ ಸ್ಥಾನಗಳಲ್ಲಿಯೂ ಕೂಡ ನೀವು ಅಭಿವೃದ್ಧಿಯನ್ನು ಕಾಣ್ತೀರಿ. ಯಾವಾಗ ನೀವು ಅಭಿವೃದ್ಧಿ ಕಾಣ್ತೀರಿ ಅಂತಂತಂದ್ರೆ ಈ ಶನಿದೇವರ ಆರಾಧನೆಯನ್ನು ಬರುವ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್, ಈ ಶನಿವಾರದ ದಿವಸನೇ ಬಂದಿದೆ. ಹೀಗಾಗಿ ಮತ್ತಷ್ಟು ವಿಶೇಷ. ಹೀಗಾಗಿ ಶನಿವಾರದ ದಿವಸ ಆಗುವಂತಹ ಈ ಶನಿದೇವರ ಬದಲಾವಣೆಯಲ್ಲಿ ನೀವು ಪಾಲ್ಗೊಳ್ಬೇಕು. ಹುಬ್ಬಳ್ಳಿಯ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ಪರಿವಾರ ಶನಿದೇವರ ದೇವಸ್ಥಾನ, ಪರಿವಾರ ಲಕ್ಷ್ಮೀ ನರಸಿಂಹ ಪರಿವಾರ ಮುಖ್ಯಪ್ರಾಣ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ ಹುಬ್ಬಳ್ಳಿಯೊಳಗೆ ಈ ಯಜ್ಞೋತ್ಸವದ ಕಾರ್ಯಕ್ರಮ. ಸೊ ಈ ಯಜ್ಞೋತ್ಸವದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಅವಶ್ಯವಾಗಿ ಬರಬೇಕು ಅಂತ ಹೇಳಿ ತಮಗೆಲ್ಲರಿಗೂ ಕೂಡ ತಿಳಿಸ್ತಾ, ಮತ್ತು ಇನ್ನೂ ವಿಶೇಷತೆ ಏನು ಅಂತಂತಂದ್ರೆ ನೀವು ಒಂದು ಶನಿ ಯಂತ್ರವನ್ನು ಮತ್ತು ಶನಿದೇವರ ಒಂದು ಆಭರಣವನ್ನು ಅವತ್ತಿನ ದಿವಸ ಪೂಜೆ ಮಾಡಿ ಪ್ರಸಾದ ಮಾಡಿ ನಿಮಗೆ ಅದನ್ನು ನೀಡಲಾಗ್ತದೆ ಅನುಗ್ರಹ ರೂಪದೊಳಗೆ. ಸೊ ನಿಮಗೆ ಇದೆಲ್ಲದಕ್ಕೂ ಕೂಡ ಅವಕಾಶ ಇರ್ತದೆ. ತಾವೆಲ್ಲರೂ ಕೂಡ ಅವಶ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ನಾನೇ ಈ ಒಂದು ಘನ ಉಪಸ್ಥಿತಿಯನ್ನು ವಹಿಸ್ತಾ ಇರ್ತಾನೆ. ಸೊ ಈ ಶನಿದೇವರ ಬದಲಾವಣೆ ಏನು ಅವತ್ತಿನ ದಿವಸ ಆಗ್ತದೆ. ಶನಿವಾರದ ದಿವಸ ಬಹಳ ವಿಶೇಷವಾದಂತಹ ಪೂಜಾ ಪುನಸ್ಕಾರಗಳಲ್ಲಿ ನಾವು ನೀವೆಲ್ಲರೂ ಕೂಡ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ಒಂದು ಲಕ್ಷದೊಳಗೆ ಇಟ್ಕೊಂಡ್ಬಿಡ್ರಿ. ಶನಿದೇವರ ಸಾಡೆ ಸಾತಿಯ ಬದಲಾವಣೆ ಬಹಳ ಮಹತ್ತರವಾಗಿರ್ತಕ್ಕಂತಹ ಬದಲಾವಣೆ, ಎಲ್ಲ ರಾಶಿಗಳ ಮೇಲೆ ಪ್ರಭಾವ ಬೀರ್ತದೆ. ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ ಈ ಎಲ್ಲ ರಾಶಿಗಳ ಮೇಲೂ ಕೂಡ ಆ ಶನಿದೇವರ ಪ್ರಭಾವ ಇದ್ದೇ ಇರ್ತದೆ. ಆದ್ದರಿಂದ ಸಾಡೆ ಸಾತಿಯ ಅರ್ಥವನ್ನು ತಿಳಿದುಕೊಂಡಿದ್ದೇವೆ. ಅರ್ಥವನ್ನು ತಿಳಿದುಕೊಂಡು ಅದು ಅನರ್ಥವಾಗದಂತೆ ಶನಿದೇವರ ಪೂಜಾ ವಿಧಾನಗಳನ್ನು ನಾವೆಲ್ಲರೂ ಮಾಡ್ತಾ ಹೋಗೋಣ, ನೋಡ್ತಾ ಹೋಗೋಣ, ಅವನ ಅನುಗ್ರಹವನ್ನು ಪಡಿತಾ ಹೋಗೋಣ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಹನ್ನೆರಡು ರಾಶಿಗಳ ಭವಿಷ್ಯವನ್ನು ನೋಡ್ತಾ ಹೋಗೋಣ.
ಈ ಬಾರಿ ಶನಿದೇವರ ಪ್ರಭಾವಕ್ಕೆ ಯಾರು ಒಳಗಾಗಿದ್ದಾರೆ, ಅವರ ರಾಶಿಯ ಫಲ ಹೇಗಿದೆ, ಶನಿದೇವರ ಪ್ರಭಾವದಿಂದ ಒಳ್ಳೆಯ ಫಲಗಳನ್ನು ಪಡೆಯುವಂಥವರಿದ್ದಾರೆ, ಸ್ವಲ್ಪ ದುಷ್ಪರಿಣಾಮಗಳನ್ನು ಪಡೆಯುವಂಥವರಿದ್ದಾರೆ, ಅವರ ಫಲ ಏನಿದೆ ಅಂತ ಅನ್ನೋದನ್ನು ನೋಡ್ತಾ ಹೋಗೋಣ. ಬನ್ನಿ, ಮೊಟ್ಟ ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಕಾಯಿಲೆಗಳಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಔಷಧಿ ಉಪಚಾರ ನಿಮಗೆ ಫಲವನ್ನು ಕೊಡ್ತಾ ಇದೆ. ಆದ್ದರಿಂದ ಅವಶ್ಯವಾಗಿ ನಿಮ್ಮ ಹತ್ತಿರದ ವೈದ್ಯರನ್ನು ಭೇಟಿಯಾಗಿ ನಿಮಗೆ ಯಾವುದೇ ರೀತಿಯಾದಂತಹ ಕಾಯಿಲೆ ಇದೆ ಅಂತ ಅನ್ನೋದನ್ನು ಪರಿಗಣಿಸಿ ಅದರ ಒಂದು ಚಿಕಿತ್ಸೆಯನ್ನು ಪಡೆಯುವಂತಹ ಸನ್ನಿವೇಶಗಳು ಬರ್ತವೆ. ವೃಷಭ ರಾಶಿ. ವೃಷಭ ರಾಶಿಯವರು ಕಾರ್ಯದಲ್ಲಿ ಮುನ್ನುಗ್ತೀರಿ, ಅಂದ್ಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಸಾಧನೆ ಆಗ್ತದೆ. ಮತ್ತು ವಿಶೇಷವಾಗಿ ವೃಷಭ ರಾಶಿಯವರು ಮಾಡಬೇಕಾದಂತಹ ಪೂಜಾ ಅನುಷ್ಠಾನಗಳು ಅಂತ ಕೇಳಿದರೆ ಜಲದಾನವನ್ನು ವಿಶೇಷವಾಗಿ ಮಾಡಬೇಕು. ಸೊ ಈ ಜಲದಾನದಿಂದ ನಿಮಗೆ ಪರಮ ಮಂಗಳ ಪ್ರಾಪ್ತಿಯಾಗ್ತದೆ. ಮಿಥುನ ರಾಶಿ. ಮಿಥುನ ರಾಶಿಯವರು ತಪ್ಪದೆ ಹೆಸರು ಬೇಳೆ, ಹೆಸರು ಕಾಳನ್ನು ದಾನ ರೂಪೇಣ ಕೊಡಬೇಕು ಮತ್ತು ಬುಧನ ಸ್ಮರಣೆಯನ್ನು ಮಾಡಬೇಕು. ತದಂತರ್ಯಾಮಿಯಾಗಿ ಲಕ್ಷ್ಮೀ ನರಸಿಂಹದೇವರ ಸ್ಮರಣೆ ಮಾಡೋಣದ್ರಿಂದ ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಜಯ ಸಿದ್ಧಿಯಾಗ್ತದೆ. ಕರ್ಕರಾಶಿ. ಕರ್ಕರಾಶಿಯವರಿಗೆ ಚಂದ್ರ ಅಧಿಪತಿಯಾಗಿದ್ದಾನೆ. ಚಂದ್ರ ಅಧಿಪತಿಯಾಗಿದ್ದುಕೊಂಡಾಗ ಅನ್ನದಾನವನ್ನು ನೀವೇನು ಮಾಡ್ತೀರಿ, ಆ ಅನ್ನದಾನದಿಂದ ನಿಮಗೆ ಬಹಳಷ್ಟು ಅನುಕೂಲತೆಗಳಾಗ್ತದೆ. ಬರುವ ಇಪ್ಪತ್ತೊಂಬತ್ತನೇ ತಾರೀಕು ಏನು ಶನಿದೇವರ ಒಂದು ಬದಲಾವಣೆ ಇದೆ, ಅಲ್ಲಿ ನಿಮ್ಮ ಕಡೆಯಿಂದ ಎಲ್ಲಿ ಸಾಧ್ಯ ಆಗ್ತದೆ ಅಲ್ಲಿ ಅನ್ನದಾನಕ್ಕೆ ಕೊಡಿ, ಒಳಿತಾಗಲಿ. ಸಿಂಹರಾಶಿ. ಸಿಂಹರಾಶಿಯವರು ವಿಶೇಷವಾಗಿ ಸೂರ್ಯನ ಒಂದು ನಾಯಕತ್ವದಲ್ಲಿ ನೀವು ಹೊರಟಿರ್ತೀರಿ. ನಿಮಗೆ ಈ ಶನಿದೇವರ ಒಂದು ಬದಲಾವಣೆ ಏನಾಗ್ತಾ ಇದೆ ಇದು ಬಹಳ ಪರಿಣಾಮವನ್ನು ಬೀರ್ತದೆ. ಆದ ಕಾರಣ ನೀವು ಸ್ಥಿರವಾದಂತಹ ಜೀವನವನ್ನು ನಡೆಸಲಿಕ್ಕೆ ತಪ್ಪದೆ ಎಳ್ಳಿನ ದಾನವನ್ನು ಮಾಡಬೇಕು. ಸಿಂಹರಾಶಿಯವರು ತಪ್ಪದೆ ಎಳ್ಳು ದಾನವನ್ನು ಮಾಡಿ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ವಿಶೇಷವಾಗಿ ಇವತ್ತಿನ ದಿವಸ ಒಳ್ಳೆಯ ಫಲಗಳನ್ನು ಪಡ್ಕೊಳ್ತಾ ಇದ್ದೀರಿ. ನಿಮಗೆ ಆರ್ಥಿಕವಾದಂತಹ ಲಾಭ ಇದೆ ಮತ್ತು ಎಲ್ಲ ರೀತಿಯಾದಂಥ ಅಡಚಣೆಗಳಿಂದ ನೀವು ದೂರವನ್ನು ದೂರವಾಗ್ತಾ ಇದ್ದೀರಿ. ಮತ್ತು ವಿಶೇಷವಾಗಿ ನೀವು ಮಾಡಬೇಕಾದಂತಹ ದಾನಗಳಲ್ಲಿ ಬಹುಮುಖ್ಯವಾಗಿರ್ತಕ್ಕಂತಹ ದಾನ ಬುಧನ ಪ್ರೀತ್ಯಾಸ್ಪದವಾಗಿ ನೀವು ಮಾಡಿ ನಿಮಗೆ ಅನುಕೂಲ ಪ್ರಾಪ್ತಿಯಾಗ್ತದೆ. ತುಲಾರಾಶಿ. ತುಲಾರಾಶಿಯವರು ತಪ್ಪದೆ ಚಂದ್ರನ ಪ್ರೀತ್ಯಾಸ್ಪದವಾಗಿ ನೀವು ಅಕ್ಕಿಯನ್ನು ದಾನ ಮಾಡಿ ಮತ್ತು ಅಕ್ಕಿ ದಾನ ಮಾಡೋದ್ರಿಂದ ನಿಮಗೆ ಸನ್ಮಂಗಲ ಪ್ರಾಪ್ತಿ ಆಗ್ತದೆ. ವಿಶೇಷವಾಗಿ ಪ್ರಾಣಿ ಪಕ್ಷಿಗಳಿಗೆ ಸಂಕುಲಕ್ಕೆ ಒಂದು ಸ್ವಲ್ಪ ಅನ್ನದಾನವನ್ನು ಮಾಡಿ ಹೆಚ್ಚಿನ ಆದ್ಯತೆಗೆ ನೀವು ಒಳಪಡ್ತೀರಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ತಪ್ಪದೆ ಇವತ್ತಿನ ದಿವಸ ಶ್ರೀಮನ್ನಾರಾಯಣನಿಗೆ ಅಂದರೆ ವಿಷ್ಣುವಿನ ಅವತಾರಕ್ಕೆ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಬೇಕು. ಇದರಿಂದ ನಿಮಗೆ ಸಕಲ ಸನ್ಮಂಗಲ ಪ್ರಾಪ್ತಿ ಆಗ್ತದೆ, ಎಲ್ಲ ರೀತಿಯಾದಂಥ ಕಷ್ಟಗಳ ನಿವೃತ್ತಿ ಆಗ್ತದೆ. ತಪ್ಪದೆ ಪ್ರದಕ್ಷಿಣೆ ನಮಸ್ಕಾರವನ್ನು ವಿಷ್ಣುವಿಗೆ ಸಮರ್ಪಣೆ ಮಾಡಿ. ಧನುರಾಶಿ. ಧನುರಾಶಿಯವರು ತಪ್ಪದೆ ಇವತ್ತಿನ ದಿವಸ ಗುರುಗಳಾಗಿರ್ತಕ್ಕಂತಹ ರಾಯರ ಸ್ಮರಣೆಯನ್ನು ಮಾಡಿ. ಸದ್ಗುರುವಿನ ಸ್ಮರಣೆಯಿಂದ ನಿಮ್ಮ ಕ್ಲೇಶ ನಾಶವಾಗ್ತದೆ. ಮನಸ್ಸಿಗೆ ತೊಂದರೆ ಇದ್ದಲ್ಲಿ ಅದೆಲ್ಲವೂ ಕೂಡ ಪರಿಹಾರವಾಗ್ತದೆ. ಸೊ ಇದು ಕ್ಲೇಶನಾಶಕ್ಕೆ ನಿಮಗೆ ಅನುಕೂಲವಾದಂತಹ ಒಂದು ಥಿಯರಿ. ತಪ್ಪದೆ ಗುರು ಸ್ಮರಣೆಯನ್ನು ಮಾಡಿ. ಮಕರ ರಾಶಿ.
ಮಕರ ರಾಶಿಯವರು ಇವತ್ತಿನ ದಿವಸ ಹೊರಗಡೆಯ ಕೆಲಸ ಕಾರ್ಯಗಳಿಗೆ ಬಹಳ ಮಹತ್ವವನ್ನು ಕೊಡ್ತೀರಿ. ಮನೆಯ ಒಳಗಡೆಗೆ ನಿಮ್ಮ ಒಂದು ಆಟ ಉಪಚಾರಗಳು ಏನು ಓಟ ಇದೆ, ನೋಟ ಇದೆ, ಇದೆಲ್ಲವೂ ಕಡಿಮೆ ಇರ್ತದೆ. ಹೊರಗಡೆಗೆ ಹೆಚ್ಚಿನ ಲಕ್ಷ್ಯವನ್ನು ಕೊಡ್ತೀರಿ. ಹೊರಗಡೆಯ ಎಲ್ಲ ಕೆಲಸ ಕಾರ್ಯಗಳು ಕೂಡ ಇವತ್ತಿನ ದಿವಸ ನಿಮಗೆ ಸರಾಗವಾಗಿ ನಡೀತದೆ. ಒಳಿತಾಗಲಿ. ಕುಂಭರಾಶಿ. ಕುಂಭರಾಶಿಯವರು ತಪ್ಪದೇ ಇವತ್ತಿನ ದಿವಸ ನೀವು ನೀರಿನ ದಾನವನ್ನು ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ ನಿಮಗೆ ನಾನು ಹೇಳುವಂಥದ್ದೇನು ಅಂತಂತಂದರೆ, ಮೂಕ ಪ್ರಾಣಿಗಳಿಗೆ ನೀವು ಕೊಡುವಂತಹ ನೀರಿನ ದಾನದಿಂದ ನಿಮಗೆ ಎಲ್ಲ ರೀತಿಯಾದಂತಹ ಕಾರ್ಯಸಿದ್ಧಿ ಸಾಧ್ಯವಾಗ್ತದೆ. ಕಟ್ಟಕಡೆಯ ರಾಶಿ ದ್ವಾದಶ ರಾಶಿಗಳಲ್ಲಿ ಮೀನರಾಶಿ. ಮೀನರಾಶಿಯವರು ತಪ್ಪದೆ ಶನಿದೇವರ ಆರಾಧನೆಯನ್ನು ಮಾಡಲೇಬೇಕು. ನೀವು ಶನಿದೇವರಿಗೆ ಪ್ರೀತ್ಯಾಸ್ಪದವಾಗಿ ತೈಲ ನಂದಾದೀಪವನ್ನು ಹಚ್ಚಿ. ದ್ವಾದಶ ರಾಶಿಗಳಿಗೆ ಸ್ಥಿತವಾಗಿರ್ತಕ್ಕಂತಹ ಭವಿಷ್ಯವನ್ನು ನೀವೆಲ್ಲರೂ ಕೂಡ ನೋಡಿದ್ದೀರಿ. ಎಲ್ಲರಿಗೂ ಒಳಿತಾಗಲಿ, ಶುಭವಾಗಲಿ. ಪ್ರತಿನಿತ್ಯ ಬರುವಂತಹ ನಮ್ಮ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ ಅಂತ ಅನ್ನೋದಕ್ಕಿಂತ ನೀವೆಲ್ಲರೂ ವೀಕ್ಷಿಸಿರುವಂತಹ ಕಾರ್ಯಕ್ರಮ, ನೀವೆಲ್ಲರೂ ಹೆಮ್ಮೆ ಪಡುವಂತಹ ಕಾರ್ಯಕ್ರಮ, ಅಭಿಮಾನ ಪಡುವಂತಹ ಕಾರ್ಯಕ್ರಮ, ನಿಮ್ಮ ಹೆಮ್ಮೆಯ ಕನ್ನಡದ ಏಕೈಕ ಸುದ್ದಿವಾಹಿನಿ ಆಗಿರ್ತಕ್ಕಂತಹ Zee Kannada News ಬರ್ತದೆ. ತಪ್ಪದೆ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಮತ್ತೆ ನಾಳಿನ ದಿವಸ ಸಿಗೋಣ. ನಮಸ್ಕಾರ, ವಂದನೆಗಳು.